ಹಾಯ್ ಫ್ರೆಂಡ್ಸ್, ಮರೆಯದ ನಕ್ಷತ್ರ ನಗುವಿನ ಒಡೆಯನಿಗಾಗಿ ಈ ಒಂದು ಪ್ರೀತಿಯ ಸಾಲು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯೇ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ಪುನೀತನೂ ಒಬ್ಬ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ಪುನೀತೆ ರಾಜಕುಮಾರ, ನಮ್ಮ ಪ್ರೀತಿಯ ರಾಜಕುಮಾರ. Thank you.